ಫಸ್ಟ್ ಟೈಮ್ ನೀವೆಲ್ಲರೂ ಈ ಚಾನೆಲ್ನ ನೋಡ್ತಿದ್ರೆ ಪ್ಲೀಸ್ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಭಾರ್ಗವಿLLB ಸೀರಿಯಲ್ ಇಷ್ಟ ಇದ್ದಲ್ಲಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಬೃಂದನ ಎಲ್ಲಾ ಸತ್ಯ ಮನೆಯವರಿಗೆ ಗೊತ್ತಾಗಿರುತ್ತೆ. ಈ ಕಡೆ ಬೃಂದನ್ ಅಹಂಕಾರಕ್ಕೆ ಸರಿಯಾದ ಪೆಟ್ಟು ಬಿದ್ದಿರುತ್ತೆ. ಮನೆಯವರೆಲ್ರೂ ಬೃಂದ ಆ ಭಾರ್ಗವಿಗೆ ಸಹಾಯ ಮಾಡ್ತಾ ಇದ್ದಾಳೆ, ಅಕ್ಕ ತಂಗಿ ಸೇರ್ಕೊಂಡು ನಮ್ಮ ಮನೇನ ಮುಳುಗಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಎಲ್ಲ ಸೇರ್ಕೊಂಡು ಬೃಂದಂಗೆ ಬೈತಾ ಇರ್ತಾರೆ. ಈ ಕಡೆ ಜೆಪಿ ಪಾಟೀಲ್, ಹೇಳು ಬೃಂದ, ನೀನು ಆ ಭಾರ್ಗವಿ ಅಕ್ಕನ ಅಂತ ಹೇಳಿದಾಗ ಹೌದು ಅಂತ ನಿಧಾನಕ್ಕೆ ಬೃಂದ ತಲೆ ಅಲ್ಲಾಡ್ಸ್ತಾರೆ. ಅದನ್ನ ಕೇಳಿಸ್ಕೊಂಡು, ಛೀ, ನೀನ್ ಈ ರೀತಿ ಮೋಸ ಮಾಡ್ತೀಯ ಅಂತ ಅನ್ಕೊಂಡೇ ಇರ್ಲಿಲ್ಲ, ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ, ನಂಬಿಸಿ ಕುತ್ತಿಗೆ ಕೊಯ್ದ್ಬಿಟ್ಟೆ, ನಿನ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಹೇಳಿದಾಗ, ಅಯ್ಯೋ ಅಯ್ಯೋ ಇಲ್ಲ ಮಾವ, ನಾನು ಆ ಭಾರ್ಗವಿಗೆ ಅಕ್ಕ ಆಗಿರ್ಬೋದು, ಆದ್ರೆ ಅವಳಿಗೆ ನಾನು ಯಾವತ್ತೂ ಸಪೋರ್ಟ್ ಮಾಡಿಲ್ಲ. ನಾನು ಯಾವತ್ತೂ ಚರಣನ ಮದುವೆ ಆಗಿ ಈ ಮನೆ ಕಾಲಿಟ್ನೋ ಆ ಮನೆಗೂ ನನಗೂ ಸಂಬಂಧ ಕಳೆದೋಯ್ತು. ನೀವ್ ಹೇಳ್ದಂಗೆ ನಾನು ಎಷ್ಟೋ ಸರಿ ಭಾರ್ಗವಿ ಹತ್ರ ಈ ಕೇಸ್ ತಗೋ ಅಂತ ವಾದ ಮಾಡಿದ್ದೆ, ಯಾವ್ದಕ್ಕೂ ಬಗ್ಲಿಲ್ಲ. ಆಗ ನಾನು ಅಮ್ಮನ್ನ ಬಳಸ್ಕೊಂಡು ಫಸ್ಟ್ ಟೈಮು ಅವಳು ಕೋರ್ಟಿಗೆ ಬರ್ದೇ ಇರೋ ತರ ತಡೆದೆ. ನೆಕ್ಸ್ಟ್ ಟೈಮ್ ಅಮ್ಮ ನನ್ಗೆ ಕೈ ಕೊಟ್ಲು. ಹಾಗಾಗಿ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿ ಅವಳ ಹತ್ರ ಇರೋ ಸಾಕ್ಷಿನೆಲ್ಲ ನಾನು ಕಿತ್ಕೊಂಡೆ ಅಂತ ಹೇಳಿದಾಗ, ನೀನ್ ಈಗ ಏನೇ ಹೇಳಿದ್ರು ನಿನ್ನ ಮಾತನ್ನ ನಂಬೋದಕ್ಕೆ ರೆಡಿನೇ ಇಲ್ಲ, ಹೀಗೀಗೆ ಅಂತ ನೀನು ಸ್ಟಾರ್ಟಿಂಗ್ ಹೇಳ್ಬೋದಿತ್ತು ಅಂತ ಸಾಕ್ಷಿ ಮತ್ತೆ ನಿರ್ಮಲ ಇಬ್ರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು, ಹೇಳಿದ್ರೆ ನೀವೆಲ್ಲಿ ನನ್ನನ್ನ ತಪ್ಪು ತಿಳ್ಕೊಂತಿರೋ ಅಂತ ನನಗೆ ಭಯ ಇತ್ತು, ಹಾಗಾಗಿ ನಾನು ಈ ವಿಷಯನ ಮುಚ್ಚಿಟ್ಟೆ ಅಂತ ಬೃಂದ ಹೇಳ್ತಾಳೆ. ಆಗ ಜೆಪಿ ಮತ್ತೆ ತುಂಬಾನೇ ಕೋಪ ಮಾಡ್ಕೊಂಡು, ಇಷ್ಟು ದಿನ ನಾನು ನಿದ್ದೆ ಕೆಟ್ಟು ಯಾರು ಬಗ್ಗೆ ಯೋಚನೆ ಮಾಡ್ತಾ ಇದ್ರು ಅವ್ರ ಮನೆ ಹುಡುಗಿನೇ ನಮ್ಮನೆ ಸೊಸೆ ಅಂದ್ರೆ ನನಗೆ ನಂಬಕ್ಕೆ ಆಗ್ತಿಲ್ಲ, ನನ್ ಬೆನ್ನ ಹಿಂದೆ ಇಷ್ಟೆಲ್ಲ ನಡೆದಿದ್ಯಾ, ಊರಿಗೆ ನ್ಯಾಯ ಕೊಡ್ಸೋ ನಾನು ನನಗೆ ನ್ಯಾಯ ಕೊಡ್ಸ್ಕೊಳಕ್ ಆಗಿಲ್ಲ, ಆ ಚಿಕ್ಕ ಹುಡುಗಿ ನನ್ ಮುಂದೆನೆ ನಿಂತು ನನ್ ವಿರುದ್ಧ ಮಾತಾಡುವಾಗ ನನ್ಗೆ ಮೈಯೆಲ್ಲ ಉರಿತಾ ಇತ್ತು. ಈಗ ಆ ಹುಡುಗಿ ಅಕ್ಕನೇ ಈ ಮನೆ ಸೊಸೆ ಅಂದ್ರೆ I am big shock. Charan, ಏನಿದೆಲ್ಲ, ನಿನ್ಗೆ ಈ ವಿಷಯ ಮುಂಚೆನೆ ಗೊತ್ತಿತ್ತಾ ಅಂತ ಕೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಪಟ್ಟಂತ ಬೃಂದ, ಹೇಳಿ ಹೇಳಿ ಚರಣ್, ನಿಮ್ಗೆ ಈ ವಿಷಯ ಮುಂಚೆನೆ ಗೊತ್ತಿತ್ತು ತಾನೆ, ಭಾರ್ಗವಿ ಅಂದ್ರೆ ನನ್ಗೆ ಆಗಲ್ಲ ಅಂತ ನಿಮ್ಗೂ ಗೊತ್ತಿದ್ದು ತಾನೆ, ಪ್ಲೀಸ್ ದಯವಿಟ್ಟು ಮನೆಯವ್ರಿಗೆ ಎಲ್ರಿಗೂ ಈ ವಿಷಯನ ಹೇಳಿ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದು ಡ್ಯಾಡ್, ಭಾರ್ಗವಿ ಇವಳ ತಂಗಿ ಅನ್ನೋ ವಿಷಯ ನನ್ಗೆ ಗೊತ್ತಿತ್ತು, ಹಾಗೆ ಭಾರ್ಗವಿಗೆ ಇವಳನ್ನೇ ನೋಡಿದ್ರೆ ಆಗಲ್ಲ, ಯಾಕಂದ್ರೆ ಇವಳು ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ, ನನ್ನನ್ನ ಮೋಸ ಮಾಡಿ ಮದ್ವೆ ಆಗಿದ್ದಾಳೆ ಡ್ಯಾಡ್, ಇವಳನ್ನ ಯಾವ್ದೇ ಕಾರಣಕ್ಕೂ ನಂಬಕ್ ಹೋಗ್ಬೇಡಿ ಅಂತ ಚರಣ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಚರಣ್ ನೀವ್ ಏನ್ ಹೇಳ್ತಾ ಇದ್ದೀರಾ, ಪ್ಲೀಸ್ ಈ ಟೈಮ್ ಅಲ್ಲೂ ನೀವು ಸೇರ್ ತೀರ್ಸ್ಕೊಳ್ಳೋ ಮಾತಾಡ್ಬೇಡಿ ಅಂತ ಬೃಂದ ಹೇಳಿದಾಗ, ಚೀ ನಾಚಿಕೆ ಆಗ್ಬೇಕು ನಿನ್ಗೆ, ಇಷ್ಟು ದಿನ ನಾನ್ ನಿನ್ ಬಗ್ಗೆ ಏನೋ ಅನ್ಕೊಂಡಿದ್ದೆ, ಆದ್ರೆ ನೀನ್ ನನ್ಗ್ ಮಾತ್ರ ಅಲ್ಲ ಈ ಇಡೀ ಮನೆಯವರಿಗೂ ಮೋಸ ಮಾಡ್ತಾ ಇದೀಯಾ ಅಂತ ಚರಣ್ ಕೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಮತ್ತೆ ಜೆಪಿಗೆ ತುಂಬಾನೇ ಕೋಪ ಬರುತ್ತೆ. ಅಂದ್ರೆ ಈ ವಿಷಯ ಎಲ್ಲ ನಿನ್ಗೆ ಮುಂಚೆನೆ ಗೊತ್ತಿತ್ತ ಚರಣ್, ಭಾರ್ಗವಿ ಅಕ್ಕ ಇವಳು ಅಂತ ಗೊತ್ತಿದ್ಮೇಲೆ ನೀನ್ ನನ್ಗೆ ಯಾಕೆ ಹೇಳಿಲ್ಲ ಅಂತ ಜೆಪಿ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಯ್ಯೋ ಡ್ಯಾಡ್, ನಿಮ್ಮ ವಿರುದ್ಧ ನಿಂತಿರೋದು ಆ ಭಾರ್ಗವಿನೇ ಅಂತ ನನಗ್ ಇವಾಗ ತಾನೇ ಗೊತ್ತಾಗ್ತಿರೋದು, ನಾನು ಕೇಸ್ ಗೀಸ್ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ನಿಮ್ಗೆ ಗೊತ್ತಲ್ವಾ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಇನ್ನು ಇವಳಿಗೆ ಈ ಮನೆಯಲ್ಲಿ ಜಾಗ ಇಲ್ಲ, ಆ ಭಾರ್ಗವಿ ಜೊತೆಗೆ ಆ ಇಡೀ ಫ್ಯಾಮಿಲಿನೇ ದ್ವೇಷ ಮಾಡ್ತೀನಿ ನಾನು, ಅಂತವಳ ಮನೆಯಿಂದ ಹುಡುಗಿ ನನ್ ಮನೆ ಸೊಸೆ ಆಗೋದು ನನ್ಗೆ ಸ್ವಲ್ಪನೂ ಇಷ್ಟ ಇಲ್ಲ, ಇವತ್ತು ಈ ಮನೆಗೆ ನಿನ್ಗೂ ಇರೋ ಋಣ ತೀರೋಯ್ತು ಅಂತ ವೃಂದನ ಎಳ್ಕೊಂಡು ದರ ದರ ಅಂತ ಜೆಪಿ ಹೋಗ್ತಾ ಇರ್ತಾನೆ. ಮಾವ ದಯವಿಟ್ಟು ನನ್ನನ್ನ ನಂಬಿ ಮಾವ ಅಂತ ಕಾಲ್ ಇಟ್ಕೊಂಡು ಬೇಡ್ಕೊಂಡ್ರು ಅದ್ರ ಕ್ಯಾರೆ ಮಾಡದೆ ಜೆಪಿ ಅವಳ ಕೈ ಹಿಡಿದು ಹೊರಗಡೆ ಹಾಕಿ ದಬ್ ಅಂತ ಡೋರ್ ನ ಕ್ಲೋಸ್ ಮಾಡ್ತಾರೆ. ಈ ಕಡೆ ಬೃಂದ ತಲೆ ತಲೆ ಚೆಚ್ಕೊಂಡು, ಹೋಯ್ತು ನನ್ ಜೀವನ ಹೋಯ್ತು, ನನ್ ಜೀವನ ಸರ್ವನಾಶ ಮಾಡ್ಬಿಟ್ಲು ಆ ಭಾರ್ಗವಿ, ನಾನ್ ಯಾವತ್ತೂ ಅವಳನ್ನ ಕ್ಷಮಿಸೋದಿಲ್ಲ, ಅವಳ ಅಕ್ಕ ಹಾಗೆ ಹುಟ್ಟಿದ ತಪ್ಪಿಗೆ ಇವತ್ತು ನಾನು ಗಂಡನ್ ಮನೆನ್ ಬಿಟ್ಟು ಬೀದಿಯಲ್ಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬಂತು. ಭಾರ್ಗವಿ, ನಾನು ಇಡೀ ಜೀವನ ಪರ್ಯಂತ ನಿನ್ನ ದ್ವೇಷ ಮಾಡ್ತೀನಿ. ನಾನೀಗ ಅನುಭವಿಸ್ತಿದ್ದೀನಲ್ಲ ನೋವು, ಅದ್ರಕ್ಕಿಂತ 10 ಪಟ್ಟು ನೀ ನೋವು ಅನುಭವಿಸ್ಬೇಕು, ಅಲ್ಲಿ ತನಕ ನಾನು ಬಿಡೋದಿಲ್ಲ. ಇನ್ನೊಂದ್ ಕಡೆ ರವಿ ಹತ್ರನೇ ಕೂತ್ಕೊಂಡು ಭಾರ್ಗವಿ ಎಷ್ಟೇ ಸಮಾಧಾನ ಮಾಡಿದ್ರು ರವಿ ಮಾತ್ರ ಯಾವ್ದಕ್ಕೂ ಬಗ್ಗೋದಿಲ್ಲ. ಏನಾದ್ರೂ ಚಿಕ್ಕ ಸೌಂಡ್ ಆದ್ರೂ ಸಾಕು ಬಾವು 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 ಅಂತ ಹೋಗಕ್ಕೆ ಶುರು ಮಾಡ್ತಾರೆ. ಆಗಿದ್ದೆಲ್ಲ ನೆನ್ಸ್ಕೊಂಡು, ನನ್ನನ್ ಬಿಟ್ಬಿಡಿ, ನಾನ್ ಸಾಕ್ಷಿನ ಮಾರ್ಕೊಂಡಿಲ್ಲ, ನಾನು ನಿರಪರಾಧಿ, ನಾನ್ ನ್ಯಾಯಕ್ಕೋಸ್ಕರ ಹೋರಾಡೋನು ಅಂತ ಅದ್ ಮಾತ್ರ ಹೇಳ್ತಾ ಇರ್ತಾರೆ. ಅದನ್ನ ನೋಡ್ಕೊಂಡು, ಅಪ್ಪ ಸಾಕಪ್ಪ ಬಿಟ್ಬಿಡು, ನಿನ್ನ ಈ ಪರಿಸ್ಥಿತಿಯಲ್ಲಿ ನೋಡಕ್ ಆಗ್ತಾ ಇಲ್ಲ, ಮುಂಚೆ ತರಾನೇ ಇರಪ್ಪ, ನನ್ಗೆ ಬೆನ್ಗಾವಲಾಗಿರು, ಇವತ್ತು ನೀನಿರೋ ಪರಿಸ್ಥಿತಿಯಲ್ಲಿ ಅವ್ರನ್ನ ನಾನ್ ಪೂರೈಸ್ತೀನಿ, ನೀನ್ ನನ್ ಜೊತೆಗೆ ಸಾಥ್ ನೀಡಪ್ಪ ಅಂತ ಭಾರ್ಗವಿ ರವಿ ಕಾಲ್ ಮೇಲೆ ಬಿದ್ದು ಜೋರಾಗಿ ಅಳಕ್ ಶುರು ಮಾಡಿದಾಗ ಅದನ್ನ ನೋಡ್ಕೊಂಡು ಕಲ್ಪನೆಗೆ ತುಂಬಾನೇ ಬೇಜಾರಾಗತ್ತೆ. ಕಲ್ಪನಾ ಅವರು ಬಂದು ಭಾರ್ಗವಿನ ಎತ್ತಿ, ಭಾರ್ಗವಿ ಅಣ್ಣ ತುಂಬಾನೇ ಶಾಕಿಗೆ ಒಳಗಾಗಿದ್ದಾರೆ, ಒಂದ್ ಎರಡ್ ದಿನ ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡು, ಅವ್ರು ತಾನಾಗೆ ಸರಿ ಹೋಗ್ತಾರೆ, ನನ್ಗೆ ಅಣ್ಣನ್ ಮೇಲೆ ಪೂರ್ತಿ ನಂಬಿಕೆ ಇದೆ, ಅವರು ಹೀಗೆ ಇರೋದಿಲ್ಲ, ಅವರು ತುಂಬಾ ಸ್ಟ್ರಾಂಗ್, ನೋಡ್ತಾ ಇರು, 2 ದಿನದಲ್ಲಿ ಎಲ್ಲಾನು ಸರಿ ಹೋಗುತ್ತೆ, ನೀನ್ ಈಗ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡ, ಹೋಗಿ ರೆಸ್ಟ್ ಮಾಡು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭಾರ್ಗವಿ ರೂಮಿಗೆ ಬಂದು ತನ್ನ ಟೇಬಲ್ ಮೇಲೆ ಕೂತ್ಕೊಂಡು ಆಗಿದ್ನೆಲ್ಲ ನೆನ್ಸ್ಕೊಂಡು ತುಂಬಾನೇ ಕಣ್ಣೀರ್ ಹಾಕ್ತಾ ಇರ್ತಾರೆ. ಆಗ ಅಲ್ಲಿಗೆ ಸಂಧ್ಯೆ ಬಂದ್ಬಿಟ್ಟು, ಅಕ್ಕ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಕ್ಕ, ನಿಮ್ಗೆ ನಿಮ್ಮ ಅಪ್ಪ ಅಂದ್ರೆ ಎಷ್ಟು ಇಷ್ಟ ಅಂತ ನನಗ್ ಚೆನ್ನಾಗ್ ಗೊತ್ತು, ಇವತ್ತು ಅವ್ರ ಈ ಪರಿಸ್ಥಿತಿ ಕಾರಣ ನಾನೇ ಆಗ್ಬಿಟ್ಟೆ, ನನ್ನಿಂದ ನೀವೆಲ್ರೂ ನೋವು ಅನುಭವಿಸುವಾಗಾಯ್ತು, ದೊಡ್ಡವ್ರಂದ್ರೇನೆ ಹೀಗೆ ಅಕ್ಕ, ಅವ್ರನ್ನ ಎದುರಾಕೊಂಡು ನಾವು ತಪ್ಪು ಮಾಡ್ಬಿಟ್ವಿ, ಇನ್ ಮುಂದೆ ಈ ಕೇಸು ಗೀಸು ಏನು ಬೇಡ ಅಕ್ಕ, ನಾನ್ ನನ್ ಊರಿಗೆ ಹೊರಟು ಹೋಗ್ತೀನಿ, ನೀವು ಕೂಡ ಈ ಊರ್ ಬಿಟ್ಟು ದೂರ ಹೋಗಿ ಎಲ್ಲಾದ್ರೂ ಜೀವನ ಮಾಡಿ, ನನ್ನಿಂದ ಆಗಿರೋ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಕೈ ಮುಕ್ಕೊಂಡು ಭಾರ್ಗವಿ ಹತ್ರ ಸಂಧ್ಯೆ ಜೋರಾಗಿ ಅಳ್ತಾ ಇರುವಾಗ ಸಂಧ್ಯೆ ಎದ್ಬಂದು ಭಾರ್ಗವಿ ಸಂಧ್ಯನ್ ಕೈನ ಭಾರ್ಗವಿ ಎದ್ಬಂದು ಸಂಧ್ಯನ್ ಕೈನ ಕೆಳಗಡೆ ಇಳಿಸ್ಬಿಟ್ಟು, ಸಂಧ್ಯಾ ಇವಾಗ ಏನಾದ್ರೂ ನಾವು ಹಿಂದೆ ಹೋದ್ರೆ ನಾನು ಸತ್ತಂತೆ, ಇಷ್ಟು ದಿನ ಇದು ನಿನಗಾಗಿರೋ ನೋವು ಅಂತ ನಾನ್ ಹೋರಾಟ ನಡೆಸ್ತಿದ್ದೆ, ಆದ್ರೆ ಇವಾಗ ಇದು ನನಗಾಗಿರೋ ನೋವು, ನನ್ನ ಅಪ್ಪಂಗಾಗಿರೋ ಸೇಡು, ಇದನ್ನ ಬಿಡೋ ಮಾತೇ ಇಲ್ಲ. ಯಾರ್ ನನ್ ಜೊತೆಗೆ ನಿಲ್ತಾರೋ ಇಲ್ವೋ ನನಗ್ ಗೊತ್ತಿಲ್ಲ, ಆದ್ರೆ ನಾನು ಸೇಡ್ನ ತೀರಿಸ್ಕೊಂಡೇ ತೀರಿಸ್ಕೊಂತೀನಿ. ನನ್ನ ಅಪ್ಪಂಗ್ ಈ ಗತಿಗ್ ತಂದವ್ರನ್ನ ಕಾನೂನ್ ಮುಖಾಂತರನೇ ನಾನು ಅವರಿಗೆ ಉತ್ತರ ಕೊಡ್ತೀನಿ. ನನಗ್ ಚೆನ್ನಾಗ್ ಗೊತ್ತು ಇದೆಲ್ಲ ಆ ಶಕ್ತಿ ಪ್ರಸಾದ್ ಹಾಗೆ ಆ ವಿಕ್ಕಿ ಭೂಪತಿದೆ ಕೆಲ್ಸ ಅಂತ. ಇವಾಗ ಅವರು ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ನನ್ ಕೇಸಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇನ್ಮೇಲಿಂದ ನೋಡ್ತಾ ಇರು, ಇಷ್ಟು ದಿನ ಒಂದ್ ಲೆಕ್ಕ ಆದ್ರೆ ಇನ್ ಮುಂದೆನೆ ಒಂದ್ ಲೆಕ್ಕ ಅಂತ ಭಾರ್ಗವಿ ತುಂಬಾ ಕೋಪದಿಂದ ಕೈ ಮುಷ್ಟಿ ಕಟ್ಕೊಂಡು ಟೇಬಲ್ಗೆ ಗುದ್ದುತ್ತಾ ಇರ್ತಾರೆ. ಈ ಕಡೆ ಮನೆಗ್ ಬಂದಾಗ ಚರಣ್ ಎಲ್ರು ಹಾಲಲ್ಲಿ ಕೂತ್ಕೊಂಡು ಸೈಲೆಂಟ್ ಆಗಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅದನ್ನ ನೋಡ್ಕೊಂಡು, ಮಾಮ್ ಯಾಕೆ ಏನಾಯ್ತು, ಎಲ್ರು ಯಾಕೆ ಈ ರೀತಿ ಕೂತಿದ್ದೀರಾ ಅಂತ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಯಾರು ಉತ್ತರನೇ ಕೊಡೋದಿಲ್ಲ. ನಂತರ ಚರಣ್ ಹತ್ರ ಬಂದ್ಕೊಂಡು, ಬ್ರೋ ಏನಾದ್ರೂ ಹೇಳು, ಏನಾಯ್ತು, ಹೌದು ಅತ್ತಿಗೆಯಲ್ಲಿ ಅತ್ತಿಗೆ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲಿ ಹೊರಗಡೆ ಶಾಪಿಂಗ್ ಹೋಗಿದಾರಾ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಲ್ಲಿಂದ ಚರಣ್ ಎದ್ದೋದ್ರೆ, ಬ್ರೋ ಒಂದ್ ನಿಮಿಷ ಅಂತ ಅರ್ಜುನ್ ಅವನ್ ಹಿಂದೆನೆ ಹೋಗ್ತಾ ಇರ್ತಾನೆ. ಈ ಕಡೆ ನನ್ನನ್ನ ಸ್ವಲ್ಪ ಹೊತ್ತು ನನ್ ಪಾಡಿಗೆ ಬಿಟ್ಬಿಡು ಅಂತ ಚರಣ್ ಹೇಳಿದಾಗ, ಓಕೆ ಆದ್ರೆ ಮನೇಲಿ ಏನಾಯ್ತು ಅಂತ ಹೇಳು ಬ್ರೋ, ಅತ್ತಿಗೆಯಲ್ಲಿ ಮನೇಲಿ ಏನೋ ದೊಡ್ಡದಾಗಿ ಆಗಿರೋ ತರ ಇದೆ, ಎಲ್ರು ತುಂಬಾನೇ ಕೋಪದಲ್ಲಿದ್ದಂಗಿದೆ, ಏನಾಯ್ತು ಅಂತ ಹೇಳಿದಾಗ ಬೃಂದನ್ ಸತ್ಯ ಎಲ್ಲರಿಗೂ ಗೊತ್ತಾಯ್ತು ಅಂತ ಚರಣ್ ಹೇಳ್ತಾನೆ. ಏನು ಅತ್ತಿಗೆ ಸತ್ಯನಾ, ಅತ್ತಿಗೆದ ಏನ್ ಸತ್ಯ ಇದೆ ಅಂತ ಅರ್ಜುನ್ ಕೇಳಿದಾಗ, ನೀನ್ ಇವಾಗ ಅಪ್ಪ ಒಂದು ಕೇಸ್ ವಿರುದ್ಧ ಹೋರಾಡ್ತಿದಾರಲ್ಲ, ನಿನ್ಗದು ಗೊತ್ತಿದೆ ತಾನೆ, ಅವ್ರ ಅಪೋಸಿಟ್ ಲಾಯರ್ ಭಾರ್ಗವಿ ಅನ್ನೋ ಹುಡುಗಿ ಇದ್ದಾರೆ, ಆ ಹುಡುಗಿ ಅಕ್ಕನೇ ಬೃಂದ. ಇಷ್ಟು ದಿನ ಅಪ್ಪನ ವಿರುದ್ಧ ನಿಂತಿರೋದು ಆ ಭಾರ್ಗವಿನ ಅಂತ ನನಗ್ ಗೊತ್ತಿರ್ಲ, ಇವತ್ತು ಸತ್ಯ ಎಲ್ಲರಿಗೂ ಗೊತ್ತಾಯ್ತು, ಆ ಭಾರ್ಗವಿ ಅಕ್ಕನೇ ಬೃಂದ ಅನ್ನೋ ಸತ್ಯನು ಎಲ್ರಿಗೂ ಗೊತ್ತಾಯ್ತು ಅಂತ ಚರಣ್ ಹೇಳಿದಾಗ ಚರಣ್ ಮಾತ್ ಕೇಳಿಸ್ಕೊಂಡು ಅರ್ಜುನ್ಗೆ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ಏನ್ ಬ್ರೋ, ಬೃಂದ ಅತ್ತಿಗೆ ಭಾರ್ಗವಿ ಅಕ್ಕನ, ಏನ್ ಹೇಳ್ತಿದ್ದೆ ಬ್ರೋ ನೀನು ಅಂತ ಹೇಳಿದಾಗ, ಹೌದು ಡ್ಯಾಡಿಗೆ ಈ ವಿಷಯ ಗೊತ್ತಾದ್ಮೇಲೆ ಬೃಂದನ್ನ ಮನೆಯಿಂದ ಆಚೆ ಹಾಕಿದ್ದಾರೆ ಅಂತ ಚರಣ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಓ ಮೈ ಗಾಡ್, ಏನ್ ಬ್ರೋ ಇದು, ಒಂದಾದ್ಮೇಲೆ ಒಂದು ಶಾಕಿಂಗ್ ನ್ಯೂಸ್ ಬರ್ತಾನೆ ಇದೆ ಅಂತ ಹೇಳಿದಾಗ, ಒಂದಾದ್ಮೇಲೆ ಒಂದ, ನೀನ್ ಇಲ್ಲಿ ತನಕ ಎಷ್ಟು ಶಾಕಿಂಗ್ ನ್ಯೂಸ್ ಕೇಳಿದ್ಯಾ ಅಂತ ಚರಣ್ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಏನಿಲ್ಲ ಬ್ರೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೀದಾ ರೂಮಿಗೆ ಬರ್ತಾನೆ. ರೂಮಿಗೆ ಬಂದ್ಕೊಂಡು ಓ ಮೈ ಗಾಡ್, ನನ್ ಬೆನ್ನಿಂದೆ ಇನ್ನ ಎಷ್ಟು ಸತ್ಯಗಳಿರ್ಬಹುದು, ಯಾರನ್ನ ನಂಬೇಕು ಯಾರನ್ನ ಬಿಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಬೃಂದ ಅತ್ತಿಗೆ ನನ್ ಟಗರು ಹುಟ್ಟಿ ಅಕ್ಕನ, ಇದು ಹೇಗ್ ಸಾಧ್ಯ? ಇಷ್ಟು ದಿನ ಭಾರ್ಗವಿ ನನ್ನ ಹತ್ರ ಈ ವಿಷಯ ಹೇಳಲೇ ಇಲ್ವಲ್ಲ, ಅವ್ರು ಹೇಗ್ ಹೇಳ್ತಾರೆ? ನಾನ್ ಈ ಮನೆ ಮಗ ಅನ್ನೋ ಸತ್ಯನೇ ಅವ್ರಿಗೆ ಗೊತ್ತಿಲ್ಲ, ಹಾಗಿರುವಾಗ ಅವ್ರ ಅಕ್ಕನ ಬಗ್ಗೆ ನನ್ಗೆ ಯಾಕೆ ಹೇಳ್ತಾರೆ? ಆದ್ರೆ ಅಕ್ಕನ ಮಾವನ ವಿರುದ್ಧನೇ ಭಾರ್ಗವಿ ಅವರು ನಿಂತಿದ್ದಾರೆ ಅಂದ್ರೆ ಇದ್ರಿಂದ ಬೇರೆ ಏನೋ ಕತೆ ಇದೆ, ಅದೇನು ಅಂತ ನಾನ್ ತಿಳ್ಕೊಬೇಕು. ಅದಕ್ಕಿಂತ ಮುಂಚೆ ಭಾರ್ಗವಿ ತಂದೆ ಮೇಲೆ ಯಾರು ಅಟ್ಯಾಕ್ ಮಾಡಿದ್ದಾರೆ ಅನ್ನೋ ವಿಷಯ ನನ್ಗೆ ಗೊತ್ತಾಗ್ಬೇಕು, ಪಾಪ ಅವ್ರು ಹೇಗಿದ್ದಾರೋ ಏನೋ ಅಂತ ಭಾರ್ಗವಿಗೆ ಫೋನ್ ಮಾಡ್ತಾನೆ ಅರ್ಜುನ್. ಕಡೆ ಅರ್ಜುನ್ ಫೋನ್ ಬರ್ತಿದ್ದಂತೆ ರಿಸೀವ್ ಮಾಡಿ ಪಾರ್ಥ ಅಂತ ಹೇಳಿ ಭಾರ್ಗವಿ ಜೋರಾಗಿ ಅಳಕ್ ಶುರು ಮಾಡಿದಾಗ, ಯಾಕ್ ಭಾರ್ಗವಿ ಅವ್ರೆ ಏನಾಯ್ತು ಅಂತ ಅರ್ಜುನ್ ಕೇಳ್ತಾನೆ. ನಮ್ಮ ಅಪ್ಪಂಗೆ ಯಾರೋ ಹಿಗ್ಗ ಮುಗ್ಗ ಹೊಡೆದಿದ್ದಾರೆ, ನಮ್ಮಪ್ಪ ಆ ಶಾಕ್ ಇಂದ ಹೊರಗಡೆನೆ ಬರ್ತಾ ಇಲ್ಲ, ನಿಮಗ್ ಗೊತ್ತಾ ಪಾರ್ಥ, ನಮ್ಮಪ್ಪ ನನ್ನನ್ನೇ ಗುರ್ತ ಹಿಡಿತಾ ಇಲ್ಲ. ಇಷ್ಟು ದಿನ ನಮ್ಮಪ್ಪ ನನ್ ಜೊತೆಗಿದ್ದಾರೆ ಅನ್ನೋ ನಂಬಿಕೆ ಮೇಲೆ ನಾನು ಮುಂದ್ ಹೋಗ್ತಿದ್ದೆ. ನಾನು ಇಷ್ಟೊಂದು ಸ್ಟ್ರಾಂಗ್ ಆಗಿರೋದಕ್ ಕಾರಣನೇ ನಮ್ಮಪ್ಪ. ಇವತ್ತು ನಮ್ಮಪ್ಪ ಕೂಡ ನನ್ ಜೊತೆಗಿಲ್ಲ. ನೋಡಿದ್ಯಾ ಪಾರ್ಥ, ಬಡವರು ಅಂದ್ರೆ ಶ್ರೀಮಂತರಿಗೆ ಕಾಲ್ ಕಸ ತರ ಆಗೋಯ್ತು, ಹಾಸಿಗೆ ಬಿಸಾಕಿದ್ರು ಯಾರು ಕೇಳೋರಿಲ್ಲ. ನನ್ಗ್ ಗೊತ್ತು ಪಾರ್ಥ, ನಮ್ಮ ಅಪ್ಪಂಗ್ ಹೀಗಾಗಿರೋ ಹಿಂದೆ ಆ ಶಕ್ತಿ ಪ್ರಸಾದ್ ಅಥವಾ ಜೆಪಿ ಪಾಟೀಲ್ ಇಬ್ರಲ್ಲಿ ಒಬ್ರು ಇರ್ಬಹುದು, ಆದ್ರೆ ನಮ್ಮ ಅಪ್ಪಂಗ್ ಈ ತರ ಮಾಡಿದ್ ಯಾರಂತ ಗೊತ್ತಾದ ತಕ್ಷಣ ಈ ಭಾರ್ಗವಿ ಇನ್ನೊಂದ್ ಮುಖನ ನಾನು ಅವರಿಗೆ ತೋರಿಸ್ತೀನಿ. ಇಷ್ಟು ದಿನ ನನ್ ಪ್ರಪಂಚನೇ ನಮ್ಮ ಅಪ್ಪ ಆಗಿದ್ರು, ಅವ್ರಿಗೆ ಈ ಗತಿ ತಂದವ್ರನ್ನ ನಾನ್ ಮಾತ್ರ ಸುಮ್ನೆ ಬಿಡೋದಿಲ್ಲ ಅಂತ ಭಾರ್ಗವಿ ತುಂಬಾ ಸ್ಟ್ರಾಂಗ್ ಆಗಿ ಹೇಳಿದ್ನ ಕೇಳಿಸ್ಕೊಂಡು ಪಾರ್ಥಗೆ ಒಂದ್ಸರಿ ಶಾಕ್ ಆಗ್ಬಿಡುತ್ತೆ. ಆಗ ಅರ್ಜುನ್ ಸರಿ ಆಯ್ತು ಹೇಳ್ಬಿಟ್ಟು ಪಟ್ ಅಂತ ಫೋನ್ ನ ಕಟ್ ಮಾಡ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.